ವೀಕ್ಷಕರೇ, ಹಾಗೆ ಒಂದು ಕಾಲ್ ಬರ್ತಾ ಉಂಟು, ಯಾರು ಅನ್ನೋದನ್ನ ನೋಡ್ಕೊಳ್ಳುವ. ಹಲೋ
ಹಲೋ,
ಹಲೋ, ನಮಸ್ತೆ.
ನಮಸ್ತೆ.
ಯಾರು?
ಶಾಂಭವಿ.
ಶಾಂಭವಿ, ಎಲ್ಲಿಂದ?
ನಂದಿಕೂರಿಂದ.
ನಂದಿಕೂರಿಂದ. ಓಕೆ ಶಾಂಭವಿ, ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಪುಟಾಣಿಗಳಿದ್ದಾರೆ, ಅದರಲ್ಲಿ ಯಾರ ಪರಿಚಯ ಉಂಟು ಅನ್ನೋದೇ ಹೇಳ್ಬೇಕು. ಸಮೃದ್ಧಿ, ಸುಜ್ಞಾನ್ ಇದ್ದಾನೆ, ಅದೇ ರೀತಿ ಮಹಾನ್ ಆಚಾರ್ಯ, ಸುಜ್ಞಾನಾಚಾರ್ಯ, ಸಮೃದ್ಧಿ ಆಚಾರ್ಯ ಮೂವರಿದ್ದಾರೆ.
ಸಿಗ್ನಲ್.
ಶಾಂಭವಿ, ಯಾರಲ್ಲಿ ಮಾತಾಡ್ಲಿಕ್ಕೆ ಇಷ್ಟಪಡ್ತೀಯಾ?
ಸಿಗ್ನಲ್.
ಸುಜ್ಞಾನಲ್ಲಿ. ಓಕೆ ಸುಜ್ಞಾನ್, ನಿಂಗೆ ಸಮೃದ್ಧಿ ಸಾರಿ ಶಾಂಭವಿ ಗೊತ್ತಿದ್ಯಾ?
ಹಾ.
ಓಕೆ. ಶಾಂಭವಿ, ಮಾತಾಡು, ಸುಜ್ಞಾನ್ ಇದ್ದಾನೆ ಇಲ್ಲಿ. ಹಾ ಮಾತಾಡು
ಹಲೋ.
ಸುಜ್ಞಾನ್,
ಹಲೋ. ಹಲೋ.
ಮಾತಾಡು ಶಾಂಭವಿ, ಮಾತಾಡು, ಕೂತ್ಕೋ.
ಹಲೋ.
ಶಾಂಭವಿ, ಸುಜ್ಞಾನ್ ಇದ್ದಾನೆ ಇಲ್ಲಿ, ಕೇಳಿಸ್ತಾ ಇದ್ದಾನೆ ಸುಜ್ಞಾನ್, ಮಾತಾಡು.
ಹಾ.
Just wait.
ನಾನು ನಂದಿಕೂರಿಂದ ಇದ್ದೇನೆ.
ಓಕೆ, ಸುಜ್ಞಾನ ಮಾತಾಡ್ತಾನಂತೆ. ನೀನ್ ಏನೇ ಹೇಳಲಿಕ್ಕೆ ಇಷ್ಟಪಡ್ತಿ ಸುಜ್ಞಾನಲ್ಲಿ? ಹಾ ಶಾಂಭವಿ, ಕೇಳಿಸ್ತಿದ್ಯಾ? ಹಾ ಹೇಳು.
ನವರಾತ್ರಿ ಪೂಜೆಗೆ ಬನ್ನಿ.
ಹಾ ಸುಜ್ಞಾನ್ ಕೂಡ ಬರ್ತಾನೆ, ಮಹಾನ್, ಅದೇ ರೀತಿ ಸಮೃದ್ಧಿ ಕೂಡ ಬರ್ತಾಳಂತೆ. ಎಲ್ಲ ಹೋಗುವಲ್ಲ ಎಲ್ರು, ನಾವು ಶಾಂಭವಿಯ ಮನೆಗೆ ಹೋಗುವಲ್ಲ.
ಹಾ.
ಶಾಂಭವಿ, ಎಷ್ಟನೇ ಪೂಜೆ ಅನ್ನೋದು ಹೇಳಲ್ಲ ಅಲ್ವಾ?
10ನೇ.
10ನೇ ಪೂಜೆಯಾ? ಎಷ್ಟು ದಿನ ರಜೆ ಇದೆ?
17.
ಓ, 17 ದಿನ ರಜೆ ಇದೆ ಅಲ್ವಾ? 17 ದಿನದ ರಜೆಯಲ್ಲಿ ಎಲ್ಲೆಲ್ಲ ಹೋಗ್ಲಿಕ್ಕೆ ಉಂಟು?
ದೇವಸ್ಥಾನಕ್ಕೆ.
ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟಾ?
ಹಾ.
ಬೇರೆ ನೆಂಟರ ಮನೆಗೆ ಹೋಗ್ಲಿಕ್ಕಿಲ್ವಾ?
ಇಲ್ಲ.
ಇಲ್ಲ. ಶಾಂಭವಿ, ಶಾಂಭವಿ, ಮಹಾನ್ ಕೂಡ ಇದ್ದಾನೆ.
ಹಾ. ಹಾ.
ಹಾಯ್ ಮಹಾನ್ ಹೇಳು.
Hi Mahan. Hi hi Shambhavi.
Okay,
ಎಂತ ಮಾಡ್ತಿದ್ದಿ?
ಅವರು ಸ್ಟುಡಿಯೋದಲ್ಲಿ ಕೂತಿದ್ದಾರೆ.
ನಾನು ಇಲ್ಲಿ ಸ್ಟುಡಿಯೋದಲ್ಲಿ ಕೂತ್ಕೊಂಡಿದ್ದೇನೆ.
ಸ್ಟುಡಿಯೋದಲ್ಲಿ ಅದೇ ರೀತಿ ಸಮೃದ್ಧಿ ಇದ್ದಾಳೆ, ಅವಳ ಪರಿಚಯ ನಿನ್ಗೆ ಇರದೇ ಇರಬಹುದು. ಸಮೃದ್ಧಿಗೆ ಕೂಡ ಹಾಯ್ ಹೇಳು ಶಾಂಭವಿ.
ಹಾಯ್. Hi hi ಹಾಯ್.
hi ಹೇಳು. ಓಕೆ, ಸಮೃದ್ಧಿ ಕಡೆಯಿಂದ ಕೂಡ ಹಾಯ್ ಬಂತಲ್ಲ.
ಸಮೃದ್ಧಿ.
ಎಲ್ರು ಈಗ ಶಾಂಭವಿಗೆ ದಸರಾ ಹಬ್ಬದ ಶುಭಾಶಯಗಳು ಹೇಳಿ. ದಸರಾ ಹಬ್ಬದ
ದಸರಾ ಶುಭಾಶಯಗಳು.
ಕೇಳಿಸಿದ ಶಾಂಭವಿಗೆ?
ನಿಮಗೂ
ಓಕೆ, ಇವಾಗ ನಾವೆಲ್ಲ ಕೇಳಿಸ್ತಾ ಇದ್ದೇವೆ. ಒಂದು ಭಕ್ತಿಗೀತೆಯನ್ನ ಹಾಡಬಹುದಾ ಶಾಂಭವಿ? ಹಾಡಿ.
ಅಯಿಗಿರಿ ನಂದಿನಿ ನಂದಿತ ವೇದಿ ವಿಶ್ವ ವಿನೋದ್ ನಂದನುತೆ ಗಿರಿವರ ವಿಂಧ್ಯ ಶಿರೋದಿನಿ ವಾಸಿ ವಿಷ್ಣು ವಿಲಾಸಿನಿ ವಿಷ್ಣುತೆ ಭಗವತಿ ಹೇಶಿ ಕಂಡ ಕುಟುಂಬಿ ಭೂರಿ ಕುಟುಂಬಿ ಭೂರಿ ಕೃತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯಕಪರ್ದಿನಿ ಶೈಲಸುತೆ. ಆಯ್ತು.
ಓಕೆ, ಎಲ್ರೂ ಕೇಳಿಸ್ಕೊಂಡ್ರು ಶಾಂಭವಿಯ ಅಯಿಗಿರಿ ಅನ್ನೋ ಒಂದು ಹಾಡನ್ನ, ಭಕ್ತಿಗೀತೆ ದೇವಿದ್ದಲ್ವಾ?
ಹಾ.
ಓಕೆ, ಫುಲ್ ಗೊತ್ತಿದ್ಯಾ?
ಇಲ್ಲ.
ಇಲ್ಲ. ಓಕೆ, ಶಾಂಭವಿ ತುಂಬಾ ಚೆನ್ನಾಗಿ ಮಾತಾಡಿದ್ದಿ. ಏನಾದ್ರೂ ಹೇಳಿಕ್ಕೆ ಇಷ್ಟಪಡ್ತೀಯ ಇವರಿಗೆ, ಪುಟಾಣಿ ಮಕ್ಕಳಾದಂತಹ?
ವಿಶ್ವ ಸಹಸ್ರನಾಮ ಹೇಳ್ತೇನೆ.
Okay okay Shambhavi. Shambhavi hello.
Hello.
ಏನ್ ಸ್ಪೆಷಲ್ ಇತ್ತು ಇವತ್ತು? ಏನ್ ಸ್ಪೆಷಲ್?
ನೀರ್ ದೋಸೆ.
ನೀರ್ ದೋಸೆ ಇತ್ತಾ?
ಹಾ.
Okay okay.
Tomato Baat.
Tomato bath. ಹಾ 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 ಹಾ, ಸರಿ ಸರಿ ಶಾಂಭವಿ.
ಹಾ.
ಸುಜ್ಞಾನ್ ಮಹಾನ್ ಸಮೃದ್ಧಿಗೆ ಏನ್ ಹೇಳಿಕ್ಕೆ ಇಷ್ಟಪಡ್ತೀಯಾ? ಓಕೆ, ಇನ್ನೊಂದು ಪುಟಾಣಿ ಇಲ್ಲಿ ಬಂದಿದ್ದಾನೆ. ಇವನ ಹೆಸರು ಸಾರ್ಥಕ್ ಅನ್ನೋದು. ಸಾರ್ಥಕ್ ಪುಟಾಣಿ ಈಗ ಬಂದು ಇಲ್ಲಿ ಜಾಯಿನ್ ಆಗಿದ್ದಾನೆ. ಅವನಿಗೂ ಹಾಯ್ ಹೇಳು ಶಾಂಭವಿ.
ಹಾಯ್ ಶಾರ್ತಕ್.
ಸಾರ್ಥಕ್ ಹಾಯ್ ಹೇಳು.
Hi.
Hi. Okay okay Shambhavi, ತುಂಬಾ ಚೆನ್ನಾಗಿ ಮಾತಾಡಿದ್ದಿ, ಅದೇ ರೀತಿ ಭಕ್ತಿಗೀತೆಯನ್ನ ಹಾಡಿದ್ದಿ. ಓಕೆ, ಎಲ್ರು ಶಾಂಭವಿಗೆ thank you ಹೇಳಿ.
Thank you, Shambhavi.
Okay, thank you, thank you.
Thank you.
Okay, bye.
Bye.